ನಾವು ಒತ್ತುವರಿ ತೆರವುಗೊಳಿಸುವ ಕಾರ್ಯಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ ಜಿಲ್ಲೆಯಾದ್ಯಂತ. ಇದು ಮೊದಲು ಕೂಡ ಏಡುಕೊಂಡ್ಲವ್ರು ಇದ್ದಾಗ ನಡೆದಿತ್ತು. ಸೊ ಕೋಲಾರ ಜಿಲ್ಲೆಯಲ್ಲಿ ಬಹಳಷ್ಟು ಒತ್ತುವರಿ ಆಗಿದೆ. ನಿಯರ್ಲಿ ಒಂದು 10,000 ಎಕರೆಯಷ್ಟು ಅರಣ್ಯ ಭೂಮಿ ಒತ್ತುವರಿ ಆಗಿದೆ. ಅದು ಒತ್ತುವರಿ ಆಗಿ ಅಲ್ಲಿ ಭಾಳಷ್ಟು ಜನರು ಅದನ್ನು ನಾವು ಅದನ್ನು ತುಂಬ ವರ್ಷದಿಂದ ನಾವು ಅದನ್ನು ಯೂಸ್ ಮಾಡ್ತಾ ಇದ್ದೀವಿ, ಮತ್ತು ಅದು ನಾವು ರೈತರು, ಮತ್ತು ಅದನ್ನು ನಮಗೆ ಗ್ರ್ಯಾಂಟ್ ಆಗಿದೆ ಅಂತೆಲ್ಲ ಈ ರೀತಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಒತ್ತುವರಿ ಮಾಡಿಕೊಂಡು ಅದನ್ನು ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ಇಲ್ಲಿ ತಡಿಬೇಕಾಗಿರೋದು ಬಹಳ ಮುಖ್ಯವಾಗಿರೋದ್ರಿಂದ, ಸೊ ಇವಾಗ ಎಲ್ಲ ತಾಲೂಕುಗಳಲ್ಲೂ ನಾವು ಒತ್ತುವರಿ ತೆರವು ಕಾರ್ಯಾಚರಣೆಯನ್ನು ನಾವು ನಡೆಸ್ತಾ ಇದ್ದೀವಿ. ಬಟ್ ತಮ್ಮ ಕರೆದಿರೋ ಉದ್ದೇಶ ಏನು ಅಂತಂದರೆ, ಬಹಳಷ್ಟು ಅಸತ್ಯವಾದ ಮಾಹಿತಿಯನ್ನು ತಮಗೆ ಎಲ್ಲ ಕಡೆಯಿಂದ ಬರ್ತಾ ಇದೆ. ಸೊ ಅದನ್ನು ನಾನು ಕ್ಲಿಯರ್ ಮಾಡೋದಕ್ಕೋಸ್ಕರ ತಮ್ಮನ್ನೆಲ್ಲ ಕರೆದಿದ್ದೀನಿ. ಈಗಾಗಲೇ ನಾವು ಬಂಗಾರಪೇಟೆಯಲ್ಲೂ ಕೂಡ ಕಾಮಸಮುದ್ರದಲ್ಲೂ 70 ಎಕರೆಯನ್ನು ನಾವು ತೆರವುಗೊಳಿಸಿದ್ದೀವಿ ಈಗ ಆಲ್ರೆಡಿ. ಅದ್ರ ಜೊತೆಗೆ ಅದರ ಹಿಂದೆಯಿಂದನೇ ಇವಾಗ ಕೋಲಾರ ತಾಲೂಕಿನಲ್ಲೂ ಕೂಡ ಅಬ್ನಿ ಮೈನರ್ ಫಾರೆಸ್ಟ್ ಏರಿಯಾದಲ್ಲಿ ನಾವು ತೆರವು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೀವಿ. ಅದು ಟೋಟಲ್ ಏರಿಯಾ 618 ಎಕರೆ ಇದೆ. 1931ರಲ್ಲೇ ಅದು ನೋಟಿಫಿಕೇಷನ್ ಆಗಿದೆ. ಸೊ ಅದರದ್ದು ಸೆಟಲ್ಮೆಂಟ್ ಕೂಡ ಕ್ಲೇಮ್ ಆಗಿದೆ ಮತ್ತು ಅದರ ಬೌಂಡ್ರಿ ಮ್ಯಾಪು ಕೂಡ ಎಲ್ಲ ಇದೆ. ಸೊ ಅದರಲ್ಲಿ ಈಗಾಗಲೇ ಹತ್ತತ್ರ 200ರಿಂದ 210 ಎಕರೆಯಷ್ಟು ಒತ್ತುವರಿಯನ್ನು ಮಾಡಿದ್ದಾರೆ. ಅದರಲ್ಲಿ ನಾವು ಈಗಾಗಲೇ 200 ಎಕರೆಯನ್ನು ನಾವು ವಶಕ್ಕೆ ಪಡಿಸ್ಕೊಂಡಿದ್ದೀವಿ ಈ 2 ದಿನದಿಂದ. ಸೊ ಇದರಲ್ಲಿ ಏನಾಗ್ತಾ ಇದೆ, ಎಲ್ಲ ರೈತರು, ನಾವು ಬಡವರು, ನಾವು ನಮ್ಮನ್ನು ಅರಣ್ಯ ಇಲಾಖೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ ಅಂತೆಲ್ಲ ಸುಳ್ಳು ಮಾಹಿತಿಯನ್ನು ಅವರು ಕೊಡ್ತಾ ಇದ್ದಾರೆ. ಕಾರಣ ಏನು ಅಂತಂದರೆ, ಒಂದು ವರ್ಷದ ಹಿಂದೆ ನಾವು ಈ ಒತ್ತುವರಿ ತೆರವುಗೊಳಿಸೋದಕ್ಕೆ ಎಲ್ಲ ಕಾನೂನಾತ್ಮಕವಾಗಿ ನಾವು ಕೆಲಸಗಳನ್ನ ತಗೊಂಡಿದ್ವಿ. ಸೊ ನಮ್ಮ ಫಾರೆಸ್ಟ್ ಆ್ಯಕ್ಟ್ ಪ್ರಕಾರ 64A ಅಲ್ಲಿ ಅವರಿಗೆ ನೋಟಿಸನ್ನು ನಾವು ಇಶ್ಯೂ ಮಾಡಿದ್ವಿ. ಎರಡು ಮೂರು ಸತಿ ನೋಟಿಸನ್ನು ಸಹ ಇಶ್ಯೂ ಮಾಡಿ ಅದಕ್ಕೆ ಈಗಾಗಲೇ ಅದನ್ನ ಎವಿಕ್ಷನ್ ಮಾಡ್ಬೋದು, ಯಾವುದೇ ದಾಖಲಾತಿಗಳು ಅವ್ರು ನಮಗೆ ಒದಗಿಸಿಲ್ಲ ಆ ಟೈಮಲ್ಲಿ ನೋಟಿಸನ್ನು ಕೊಟ್ಟಾಗ. ಸೊ ಅದನ್ನೆಲ್ಲ ನಾವೆಲ್ಲ ಅವರು ಕೊಟ್ಟಿರೋ ಕೆಲವೊಬ್ಬರು.